ಇಲ್ಲ ಅಂತ ಹೇಳಿದ್ದಾರೆ. ಈಗ ಪತ್ರಿಕಾವರ ಜೊತೆಯನ್ನು ಹೇಳಿದ್ದಾರೆ, ಎಲ್ಲರ ಮುಂದೆನೂ CO ಅವ್ರದ್ದು ಯಾವುದೇ ಒಂದು ಅವ್ಯವಹಾರ ಅಲ್ಲಿ ಬ್ಯಾಂಕಲ್ಲಿ ನಡೆದಿಲ್ಲ ಅಂತ ಹೇಳಿದ್ದಾರೆ. ಅದರಿಂದ ತಕ್ಷಣಕ್ಕೆ ಜಾರಿಗೆ ಬರುವಂತೆ ಅಮಾನತನ್ನು ಈಗಲೇ ವಾಪಸ್ ತಗೊಳ್ಬೇಕು ಒಂದು. ಎರಡು, ಚುನಾವಣೆಯನ್ನ ನಿಗದಿ ಒಂದು ಈಗ ಚುನಾವಣೆ ನಿಗದಿಪಡಿಸಲಿಕ್ಕೆ 15 ದಿವಸ ಬೇಕಾಗ್ತದೆ. 15 ಈಗ ಅದೇ ಡೇಟಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ. ಅದರಿಂದ 15 ದಿವಸದ ಒಳಗೆ ನೀವು ಚುನಾವಣೆಯನ್ನು ನಡೆಸ್ಕೊಡುವಂತ ಖಚಿತ ಭರವಸೆಯನ್ನು ನಮಗೆ ಕೊಡಬೇಕು.
Next MP election.
Date 15, ಅದೇ ಆಫ್ಟರ್ 15 ಡೇಸ್ ಒಳಗೆ ಮಾಡೋಣ.
ಅಲ್ಲ, ನೆಕ್ಸ್ಟ್ ಕೋಡ್ ಆಫ್ ಕಂಡಕ್ಟ್ ಎಲ್ಲ ಬಂದ್ರೆ ಕಷ್ಟ.
ಹಾಂ, ನೆಕ್ಸ್ಟ್ MP election ಬಾಸಿಂಗಿ
ಈಗ ಅದ್ರ ಜೊತೆಗೆ ಇವರು ಚುನಾವಣೆಯನ್ನ ಮುಂದೂಡತಕ್ಕಂಥ ಉದ್ದೇಶ, ಈ ಇನ್ನೊಂದು 10-15 ದಿವಸದಲ್ಲಿ ನಮ್ಮ MP ಚುನಾವಣೆ ನೋಟಿಫಿಕೇಶನ್ ಆಗುತ್ತೆ. ಅದು ಆದ್ರೆ ಇನ್ನು ಜೂನ್ ವರೆಗೆ ಚುನಾವಣೆ ನಡೆಸಲಿಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ ಅಂತ ಕಾಣುತ್ತೆ. ಅದಕ್ಕಾಗಿ ಇವರು ಈ ನಮ್ಮ ಈ ಡೇಟ್ ಅನ್ನು ಮುಂದೂಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಡೊಂಬರಾಟ.
ಅದರಿಂದ ಅದಕ್ಕೆ ಯಾವುದಕ್ಕೂ ಅವಕಾಶ ಕೊಡದೆ ಅದ್ರ ಒಳಗೆ ಚುನಾವಣೆಯನ್ನು ನಡೆಸ್ಕೊಡ್ಬೇಕು. ಬ್ಯಾಂಕಿಗೆ ದಿನಂಪ್ರತಿ ನಷ್ಟ ಆಗ್ತಾ ಇದೆ. ಸಿಒನ ಅಮಾನತು ಮಾಡಿದರೆ ಯಾವುದೇ ಉದ್ದೇಶ ಇಲ್ಲದೆ ಇದು ಮಾಡಿದ ಅಮಾನತು ಮಾಡಿದ್ದೀರಾ. ಈ ಅಮಾನತು ಮಾಡಿದ್ರಿಂದ ನಮಗೆ ಅಲ್ಲಿ ದಿನಂಪ್ರತಿ 7 ಕೋಟಿದು ಚಿನ್ನಾಭರಣ ಅಡ ಸಾಲ ಇದೆ ನಮ್ಮಲ್ಲಿ. ದಿನಂಪ್ರತಿ ಅಲ್ಲಿಗೆ ಬಿಡಿಸ್ಕೊಳ್ಳಿಕ್ಕೆ ಬರ್ತಾರೆ ಅವರು. ಆ ಚಿನ್ನಾಭರಣವನ್ನು ಬೇರೆಯವರಿಗೆ ಚಾರ್ಜ್ ಕೊಡ್ಲಿಕ್ಕೆ ಬರೋದಿಲ್ಲ. ಆ ಥರ ಎಲ್ಲ ತೊಂದರೆ ಆಗ್ತಾ ಇದೆ. ಜೊತೆಗೆ 26 ಕೋಟಿ ನಮ್ಮಲ್ಲಿ ನಮ್ಮ FD ಇದೆ. ಈಗ ನಿಮ್ಮ ಈ ತನಿಖೆ ಗಿನಿಕೆ ಅಂತೆಲ್ಲ ಅಮಾನತು ಮಾಡಿದ ಮೇಲೆ ಈಗ 2-3 ಕೋಟಿ ನಮ್ಮ FD ಅನ್ನ ವಾಪಸ್ ತೆಗೆದುಕೊಂಡು ಹೋಗುವಂತ ಕೆಲಸ ಆಗಿದೆ. ಮತ್ತೆ ಒಂದು 5 ಕೋಟಿಯಷ್ಟು ಜನರು ಬಂದು ಕೇಳ್ತಾ ಇದ್ದಾರೆ, ನಮ್ಮ ಹಣ ನಮಗೆ ಬೇಕು, ನಾವು ರಿನ್ಯೂವಲ್ ಮಾಡೋದಿಲ್ಲ ಅಂತೇಳಿ.
ಇದಕ್ಕೆಲ್ಲ ನೀವೇ ಕಾರಣ ಐತೆ.
ಈಗ ಸಂಘ ಈ ತರ ಮುಳುಗುವಂತ ಪರಿಸ್ಥಿತಿಗೆ ಬಂದ್ರೆ ಅದಕ್ಕೆ ನೇರ ಜವಾಬ್ದಾರಿ ಯಾರು? ಈ ಚುನಾವಣೆಯನ್ನ ಮುಂದೂಡ್ತಕ್ಕಂಥವ್ರು ಆ ಜವಾಬ್ದಾರಿಯನ್ನು ತೆಗೆದುಕೊಳ್ತಾರಾ? ಇನ್ನು ಗೊಬ್ಬರದ ಬಗ್ಗೆ ನೀವು ಹೇಳಿದಿರಿ, ಇವರು ದಿನಪ್ರತಿ ಹೇಳ್ತಾ ಇದ್ದಾರೆ, ಗೊಬ್ಬರದಲ್ಲಿ ಯಾವುದೇ ಅವ್ಯವಹಾರ ಆಗಲಿಲ್ಲ, 1 ರೂಪಾಯಿ ಹಣವನ್ನು ಆ ಕಡೆ ಈ ಕಡೆ ಆಗದಂತ ವ್ಯವಸ್ಥೆ ಆಗಿದೆ. ನಾವು ಜಿಲ್ಲೆಯಿಂದ ಹೊರಗೆ ನಮ್ಮ ವ್ಯಾಪ್ತಿ ಮೀರಿಯನ್ನು ಗೊಬ್ಬರವನ್ನು ಕೊಟ್ಟಿದ್ದೇವೆ. ಅದಕ್ಕೆ 6 ಲಕ್ಷದಷ್ಟು ಈ ಜಿಲ್ಲೆಯಿಂದ ಹೊರಗೆ ಕೊಟ್ಟಂತ ಗೊಬ್ಬರದಲ್ಲೇ ಲಾಭ ಬಂದಿದೆ. ಈ ಲಾಭ ತರುವಂಥದ್ದೇ ಸಂಘಕ್ಕೆ ಲಾಭ ತರುವಂಥದ್ದೇ ಇದು ಆಗೋದಿಲ್ಲ ಅವ್ಯವಹಾರ ಅಂತಂದ್ರೆ ಇನ್ನು ಸಂಘ ನಡೆಸೋದಕ್ಕೆ? ಜೊತೆಗೆ ಕೃಷಿ ಇಲಾಖೆಯವರಿಗೆ ಮಾಹಿತಿ ಇಲ್ಲದೆ ಒಂದು ಬ್ಯಾಗ್ ಗೊಬ್ಬರವನ್ನು ಮಾರಲಿಕ್ಕೆ ಆಗೋದಿಲ್ಲ. ಈಗ ಎಲ್ಲ ಆನ್ಲೈನ್ ಅಲ್ಲಿ ಮಾರಾಟ ಆಗುವಂಥದ್ದು, ಅದಕ್ಕೆ ಅಂತ ಒಂದು ಪೋರ್ಟಲ್ ಇದೆ, ಅದರಲ್ಲೇ ಆಗಬೇಕು. ಆಗ ಕೃಷಿ ಇಲಾಖೆಯವರು ಏನು ಮಾಡ್ತಾ ಇದ್ರು? ಅದನ್ನ ಜವಾಬ್ದಾರಿ ಮಾಡಿ. ಸಣ್ಣ ಪುಟ್ಟ ಈ ಸಿಒನೆಲ್ಲ ಜವಾಬ್ದಾರಿ ಮಾಡೋದು ಅದಕ್ಕೆ, ಅದು ಒಂದು. ಇನ್ನು ಕಟ್ಟಡದ ಒಂದು ವಿಚಾರವನ್ನು ಹೇಳಿದ್ದಾರೆ. ಕಟ್ಟಡದ ನಮ್ಮ ಸ್ವಂತ ಬಂಡವಾಳ ರಿಸರ್ವ್ ಫಂಡ್ ಅನ್ನ ಯೂಸ್ ಮಾಡಿಕೊಂಡು ನಾವು 50 ಲಕ್ಷವನ್ನು ಖರ್ಚು ಮಾಡಿ ಕಟ್ಟಡ ಮಾಡಿದ್ದೇವೆ.
ಅದರ ಪರ್ಮಿಷನ್ಗೆ ಆ 13 ವರ್ಷದ ಹಿಂದೆ 50,000 ರೂಪಾಯಿ ಖರ್ಚಾಗಿದೆ ಸಹಕಾರಿ ಇಲಾಖೆ ಅವರಿಗೆ ಲಂಚ ಕೊಟ್ಟಿದ್ದಕ್ಕೆ. ಅದೇ ಇನ್ನೂ 74 ಲಕ್ಷ ರೂಪಾಯಿ ಖರ್ಚಾಗಿದೆ. ಆ 24 ಲಕ್ಷವನ್ನ ಈ ಪುನಃ 50,000 ಖರ್ಚು ಮಾಡಲಿಕ್ಕೆ ಆಗೋದಿಲ್ಲ ಅಂತೇಳಿ ನಾವು ಬೋರ್ಡ್ ಅಪ್ರೂವಲ್ ಕೊಟ್ಟು NDTCಯಲ್ಲಿ ಲೋನ್ ಮಾಡಿ ಅದರಲ್ಲಿ 4 ಲಕ್ಷ ನಮಗೆ ಸಬ್ಸಿಡಿ ಬಂದಿದೆ. ಅದನ್ನ ಆ ಟೈಮಲ್ಲಿ ನಾವು ವಿತಿನ್ ಏನು ಟೈಮ್ ಇತ್ತು ಅದರಲ್ಲಿ ಕಟ್ಟಿದ್ದೇವೆ. ಅದರಲ್ಲಿ ಏನು ಅವ್ಯವಹಾರ ಬಂದಿದೆ? ಮತ್ತೆ ಸಹಕಾರ ಇಲಾಖೆ, ಕೊಡಗು ಜಿಲ್ಲೆಯ ಸಹಕಾರ ಇಲಾಖೆ ಭ್ರಷ್ಟಾಚಾರದ ಗೂಡು. ಇದರಲ್ಲಿ ಎಲ್ಲ ಕ್ಲೈಮ್ ಬಿಲ್ಲಿಗೆ ಇಂತಿಷ್ಟು ಅಂತ ನಿಗದಿ ಮಾಡಿದ್ದಾರೆ. ಸಿಒಗಳಿಗೆ ಇವರು ಧಮಕಿ ಹಾಕ್ತಾರೆ. ಇವರು ಹಾಕದಿದ್ರೆ, ಅವರು ದುಡ್ಡು ಕೊಡದಿದ್ರೆ ಯಾವುದು ಸಿಗ್ನೇಚರ್ ಆಗೋದಿಲ್ಲ. ಇಂಥ ವ್ಯವಸ್ಥೆ ಇದೆ ಬೋಪನವರೇ. ಇದನ್ನ ನಿಮಗೆ ಗೊತ್ತಿರಬೇಕು. ಇದನ್ನ ಸ್ವಲ್ಪ ಸರಿಪಡಿಸಿ. ಸಹಕಾರ ಸಂಘ ಉಳಿಯೋದಿಲ್ಲ. ಇಲ್ಲ ಇಂಥವ್ರು ಇದ್ರೆ ಸಹಕಾರ ಸಂಘ ಉಳಿಯೋದಿಲ್ಲ. ಅದರಿಂದ ಇದರ ಸಭ ಅವರು DRಗೆ ಕಚೇರಿಯಲ್ಲಿ ಕರೆಸ್ಕೊಂಡು ಹೇಳಿದ್ರು, ಈ ತರ ಇದೆ ನೋಡ್ಬೇಕು ಅಂತೇಳಿ.
ನಾನು ಇಲಾಖೆ ಪರವಾಗಿ ಹೇಳ್ತಾ ಇದ್ದೀನಿ, ಹುದಿಕೇರಿ PSSನ ಆರೋಪಗಳನ್ನ ಎನ್ಕ್ವೈರಿ ಮಾಡಾಗಿದೆ. ಆರೋಪಗಳಲ್ಲಿ ದುರುಪಯೋಗಗಳು ಯಾವುದು ಕಂಡು ಬಂದಿಲ್ಲ. ಆದರೆ ರಸಗೊಬ್ಬರವನ್ನು ಹೊರ ಜಿಲ್ಲೆಗೆ ಮಾರಾಟ ಮಾಡಿರೋದು ಮತ್ತು ಬಿಲ್ಡಿಂಗಿಗೆ ಎಕ್ಸೆಸ್ ಖರ್ಚಾಗಿರೋದನ್ನ ಅನುಮತಿ ಪಡೆಯದೆ ಮಾಡಿರೋದು ಎರಡು ಆರೋಪಗಳು ಬಿಟ್ಟರೆ ಇನ್ಯಾವುದೋ ಆರೋಪಗಳು ಸಾಬೀತಾಗಿಲ್ಲ. ಆಯಿತಾ? ನೆಕ್ಸ್ಟ್ ಚುನಾವಣೆ ವಿಷಯಕ್ಕೆ ನಾವು ಮೇಲಧಿಕಾರಿಗಳಿಗೆ, ಚುನಾವಣಾ ಆಯೋಗಕ್ಕೆ ಗಮನಕ್ಕೆ ತಂದಿದ್ದೀನಿ. ಅವರ ಮಾರ್ಗದರ್ಶನ ಪ್ರಕಾರ ಏನು ಮಾಡಬೇಕು ಅದನ್ನು DR ಗಮನಕ್ಕೆ ತರ್ತೀನಿ. DR ಬಂದಮೇಲೆ ಅವ್ರು ಆ್ಯಕ್ಷನ್ ತಗೊಳ್ತಾರೆ.
ಅಲ್ಲ ಸರ್, ಈಗ ರೆಕಮೆಂಡ್ ಮಾಡಿದ್ರಲ್ಲಿ ನಿಮ್ದು ಇದೆ, ಆ ಲೆಟರ್ ಅಲ್ಲಿ ನಿಮ್ದು ಇದೆ.
ನಾನು ಅಮಾನತು ಮಾಡ್ಬೇಕಂತ ಎಲ್ಲ ತೋರಿಸ್ಬಿಡಿ ಸರ್, ಒಂದು ವರ್ಡ್ ತೋರಿಸಿ.
ಇದು ಇದು ಆರ್ಡರ್ ವಿಶ್ವ
ಭಾರತಿ ಎಂಬವರಿಗೆ ಅವರು 3 ಸಂಘದಲ್ಲಿ ಸದಸ್ಯರಾಗಿದ್ದಾರೆ. ಅವರಿಗೆ ನೀವು ಈಗ ವೋಟಿಂಗ್ ರೈಟ್ಸ್ ಹೇಗೆ ಕೊಟ್ಟಿದ್ದೀರಾ? ಈ ಆರೋಪವನ್ನು ಅವರ ಮೇಲೆ ಹೊರಿಸಿ ನೀವು ಅವರನ್ನು ಅಮಾನತು ನೋಟಿಸ್ ಕೊಡದೆ ಅಮಾನತು ಮಾಡಿದ್ದೀರಾ. ಇದು ಸರಿಯಾ? ನೀವು ಯಾವ ಬೇಸ್ ಮೇಲೆ ಕೊಟ್ಟಿದ್ದೀರಾ ಹೇಳಿ.
ಡೆಪ್ಯೂಟಿ ರಿಜಿಸ್ಟರ್ ಅವರ ಆದೇಶದ ಪ್ರಕಾರ
ನಿಮ್ಮನ್ನೆಲ್ಲ ಅಮಾನತು ಮಾಡಿದ್ರೆ ಒಳ್ಳೇದು.
ಅದು ಸರಿ ಇದೆಯಾ ಇಲ್ವಾ ನಿಮ್ಮ ಅದರಲ್ಲಿ ಹೇಳಿ. ಅದು
ಮೂರು ಮೂರು ಜಾಗದಲ್ಲಿ ಮೆಂಬರ್ಶಿಪ್.
ಸರ್, ಈಗ ನಮ್ಮ
ಅಮಾನತು ಮಾಡುವಾಗಲ್ಲ
ಈಗ ನಾವು ಹೇಳ್ತಾ ಇರೋದು ನಮ್ಮ CO ಏನು ನೀವು ಮತದಾರರ ಪಟ್ಟಿ ಅಕ್ರಮ ಮಾಡಿದ್ದಾರೆ ಅಂತೇಳಿ ಒಂದು ನೋಟಿಸ್ ಕೊಡದೆ ಅವರನ್ನು ಅಮಾನತು ಮಾಡಿದ್ದೀರಾ. ಅಮಾನತು ನೋಟಿಸೇ ಕೊಟ್ಟಿದ್ದು ಅದು ಸರಿಯಲ್ಲ. ಅವ್ರನ್ನ ಕೂಡಲೇ ನೀವು ಅಮಾನತನ್ನು ವಾಪಸ್ ತಗೊಳ್ಬೇಕು. ಅವರು ಅವ್ಯವಹಾರದಲ್ಲಿ ಭಾಗಿಯಾಗಿಲ್ಲ ಅಂತ ಹೇಳಿ ನೀವೇ ಹೇಳ್ತಾ ಇದ್ದೀರಿ, ಅದರಿಂದ ತಗೊಳ್ಬೇಕು. ಅವರಿಗೆ ಒಂದು ಎಚ್ಚರಿಕೆ ಕೊಟ್ಟು ಮಾಡ್ಬೋದಿತ್ತು. ಅದು ಸಸ್ಪೆಂಡ್ ಮಾಡುವಂತ ಯಾವುದೇ ಒಂದು ಕೆಲಸ ಅವರು ಮಾಡಲಿಲ್ಲ. ಆದರೆ ನೀವು ಉದ್ದೇಶಪೂರ್ವಕವಾಗಿ ಮಾಡಿದ್ದೀರಾ ಒಂದು. ಇನ್ನು ಇವತ್ತಿಂದ ನಮ್ಮಲ್ಲಿಗೆ ನೀವು ಮತ್ತೆ ಮತ್ತೆ ವಿಶೇಷ ಅಧಿಕಾರಿ ಅಂತೇಳಿ ಮತ್ತೆ 3 ತಿಂಗಳು ಕಂಟಿನ್ಯೂ ಮಾಡಲಿಕ್ಕೆ ಲೆಟರ್ ಹಾಕಿದ್ದೀರಾ ಸರ್ಕಾರಕ್ಕೆ. ಅದನ್ನು ನಾವು ಖಂಡಿಸ್ತೇವೆ. ನೀವು ಯಾವುದೇ ಕಾರಣಕ್ಕೂ ಅಡ್ಮಿನಿಸ್ಟ್ರೇಟರ್ ನಮ್ಮಲ್ಲಿ ಬರೋಂಗಿಲ್ಲ. ಬಂದು ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅದಕ್ಕೆ ನೀವು ಹೊಣೆಗಾರರಾಗ್ತೀರಾ. ನಾವೀಗ ಎಲ್ಲರ ಮುಂದೆ ಹೇಳ್ತಾ ಇದ್ದೀವಿ, ನೀವು ಹೊಣೆಗಾರರಾಗ್ತೀರಾ.
ನನ್ನ ಪ್ರಶ್ನೆ, ಎಲೆಕ್ಷನ್ ಆಗಿಲ್ಲ, ವಿಶೇಷ ಅಧಿಕಾರಿ ಯಾರಿಗೆ ಚಾರ್ಜ್ ಕೊಡಬೇಕು?
ವಿಶೇಷ ಅಧಿಕಾರಿ ಯಾಕೆ ಸರ್? ಅಡ್ಮಿನಿಸ್ಟ್ರೇಟರ್ ಹಾಕಿ.
ಎಲೆಕ್ಷನ್
ಅಲ್ಲ, ಈಗ ಹೇಳೋ ಕೇಳಿ, ಅಡ್ಮಿನಿಸ್ಟ್ರೇಟರ್ಗೆ CO ಅನ್ನ ಸಸ್ಪೆಂಡ್ ಮಾಡುವ ಅಧಿಕಾರ ಇದೆಯಾ?
ಇದೆ ಸರ್.
ಇದೆಯಾ? ಆಗ ವಿಶೇಷಾಧಿಕಾರಿ ಅಂತ ಯಾಕೆ ಮಾಡಿಸ್ಕೊಂಡು ಬಂದ್ರಿ?
ಆಯ್ತು, ವಿಶೇಷ ಅಧಿಕಾರಿ ಟರ್ಮ್ ಮುಗೀತು.
ಅಲ್ಲ, ಯಾಕೆ ಮಾಡಿಸ್ಕೊಂಡು ಬಂದ್ರಿ?
ಆಡಳಿತಾಧಿಕಾರಿ ಟರ್ಮ್ ಮುಗಿದ ಮೇಲೆ ವಿಶೇಷ ಅಧಿಕಾರಿ ಹಾಕಿದೀವಿ. ಈಗ ವಿಶೇಷ ಅಧಿಕಾರಿ ಬೇಡ, ಆಡಳಿತಾಧಿಕಾರಿ ಬೇಡ, ಎಲೆಕ್ಷನ್ ಆದ್ರೆ ಮುಗೀತು, ಎರಡೂ ಬೇಡ.
ಅಲ್ಲ, ಮುಗೀತು. ಅಲ್ಲ, ನೀವು ಮಾಡ್ಬೇಕಾದು ಈಗ.
ಈಗ ಆಡಳಿತಾಧಿಕಾರಿಯನ್ನು ಹಾಕುವಾಗ 3 ತಿಂಗಳ ಒಳಗಡೆ ಎಲೆಕ್ಷನ್ ಮಾಡಬೇಕಂತ ಆದೇಶ ನೀಡಿದ್ದೀರಾ ನೀವು.
ಹಾಕಿದೀವಿ.
ಅದರೊಳಗಡೆ ಯಾಕೆ ಚುನಾವಣೆಯನ್ನು ಮುಗಿಸಲಿಲ್ಲ?
ಅದು DR
ಎಲ್ಲ
ಎಲ್ಲರೂ ಕಾಳದು ಕೇಳಿದ್ರೆ ನೀವು ಯಾಕೆ ಇರೋದು ಇಲ್ಲಿ?
DR ಬಿಟ್ಟು
ಅದು ಉತ್ತರನೇ ಅಲ್ಲ.
ಈಗ ನಾವು ಇವತ್ತು ಸಾಂಕೇತಿಕವಾಗಿ ನಾವು ಪ್ರತಿಭಟನೆಯನ್ನ ಮಾಡಿದ್ದೇವೆ. ಇವತ್ತಿಂದ 15 ದಿವಸಕ್ಕೆ ಚುನಾವಣೆ ಆಗಿಲ್ಲ ಅಂತ ಹೇಳಿದ್ರೆ ನಾವು ಮುಂದಿನ ಏನು ನಮ್ಮ ಪ್ರತಿಭಟನೆ ಯಾವ ರೀತಿ ಇರಬೇಕು ಅಂತೇಳಿ ನಾವು ಅದನ್ನು ತೀರ್ಮಾನ ಮಾಡ್ತೇವೆ. ಅದಕ್ಕೆ ನೀವು ಹೊಣೆಗಾರರಾಗ್ತೀರಿ ಅಂತೇಳಿ ನಮ್ಮ
ಕಚೇರಿ ಬೀಗ ಹಾಕ್ತೀವಿ.
ಎಲೆಕ್ಷನ್ ಕಮಿಷನ್ ಮನವಿನ
ಇಂದ ಸದಸ್ಯರು ಹುದಿಕೇರಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಹುದಿಕೇರಿಗೆ ಸಹಕಾರ ಸಂಘಗಳ ಉಪನಿಬಂಧಕರು ಕೊಡಗು ಜಿಲ್ಲೆ ಮಡಿಕೇರಿ. ಮಾನ್ಯರೇ, ವಿಷಯ ಸಂಘದ ಆಡಳಿತ ಮಂಡಳಿ ಚುನಾವಣೆ ಕೂಡಲೇ ನಡೆಸುವ ಬಗ್ಗೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಸಂಘದ ಆಡಳಿತ ಮಂಡಳಿಯ ಪದಾವಧಿಯು ದಿನಾಂಕ 25/10/23ಕ್ಕೆ ಮುಗಿದಿರುತ್ತದೆ. ಇದಕ್ಕೆ ಸಂಬಂಧಿಸಿದಂತೆ ಆಡಳಿತ ಮಂಡಳಿಯ ಪದಾವಧಿ ಮುಗಿಯುವ ಮೊದಲೇ ಅಂದರೆ ದಿನಾಂಕ 9/6/2023ರಂದು ಚುನಾವಣೆ ನಡೆಸಲು ಚುನಾವಣಾ ಅಧಿಕಾರಿಗಳನ್ನು ನೇಮಕ ಮಾಡಿ ಆದೇಶ ಹೊರಡಿಸಿರುತ್ತೀರಿ. ಹಾಗೂ ಮತ್ತೆ ಚುನಾವಣಾ ಅಧಿಕಾರಿಗಳನ್ನು ಬದಲಾವಣೆ ಮಾಡಿ 30/8/23ರಲ್ಲಿ ಆದೇಶ ಮಾಡಿರುತ್ತೀರಿ. ಹಾಗೂ ಪುನಃ ಚುನಾವಣಾ ಅಧಿಕಾರಿಗಳನ್ನು ಬದಲಾವಣೆ ಮಾಡಿ ದಿನಾಂಕ 27/9/23ರಲ್ಲಿ ಆದೇಶ ಮಾಡಿರುತ್ತೀರಿ. ಈ ರೀತಿ ಅಧಿಕಾರಿಗಳನ್ನು ಬದಲಾವಣೆ ಮಾಡುತ್ತಾ ಆಡಳಿತ ಮಂಡಳಿ ಪದಾವಧಿ ಮುಗಿಯುವವರೆಗೆ ವಿಳಂಬ ಮಾಡಿ ಆಡಳಿತಾಧಿಕಾರಿಗಳನ್ನು ನೇಮಕ ಮಾಡಿರುತ್ತೀರಿ. ಅವರಿಗೆ 3 ತಿಂಗಳ ಒಳಗೆ ಚುನಾವಣೆಯನ್ನು ಮಾಡಿ ಮುಗಿಸುವಂತೆ ಆದೇಶ ನೀಡಿರುತ್ತೀರಿ. ಆದರೆ ಆಡಳಿತಾಧಿಕಾರಿಯ 3 ತಿಂಗಳ ಅವಧಿ ಮುಗಿದರೂ ಸಹ ಚುನಾವಣೆ ಪ್ರಕ್ರಿಯೆಗಳನ್ನು ಮಾಡಿ ಮುಗಿಸದೆ ಕಾಲಹರಣ ಮಾಡಿರುತ್ತೀರಿ. ಅಲ್ಲಿಂದ ಪುನಃ ದಿನಾಂಕ 15/2/24ರಂದು ವಿಜಯೇಂದ್ರ ಎಂಬುವರನ್ನು ಚುನಾವಣಾ ಅಧಿಕಾರಿಯನ್ನಾಗಿ ನೇಮಿಸಿ ಮಾರ್ಚ್ 1ರಂದು ಚುನಾವಣೆ ಮುಗಿಸುವಂತೆ ಆದೇಶ ನೀಡಿರುತ್ತೀರಿ. ಇದರಂತೆ ಚುನಾವಣೆ ಅಧಿಕಾರಿಯವರಾದ ವಿಜಯೇಂದ್ರರವರು ಚುನಾವಣೆಗೆ ಸಂಬಂಧಪಟ್ಟ ಎಲ್ಲ ದಾಖಲೆಗಳನ್ನು ಪ್ರಭಾರ ಕಾರ್ಯನಿರ್ವಹಣಾಧಿಕಾರಿಗೆ ತಲುಪಿಸಿದ್ದು ಚುನಾವಣೆ ಪ್ರಕ್ರಿಯೆಯನ್ನು ಮುಂದುವರಿಸುವಂತೆ ಆದೇಶ ನೀಡಿರುತ್ತಾರೆ. ಅದರಂತೆ ಸಿಬ್ಬಂದಿಗಳು ಚುನಾವಣಾ ವೇಳಾಪಟ್ಟಿಯನ್ನು ಸದಸ್ಯರಿಗೆ ಹಂಚುತ್ತಿರುವ ಸಂದರ್ಭದಲ್ಲಿ ಚುನಾವಣೆ ಅಧಿಕಾರಿಯಾದ ವಿಜೇಂದ್ರರವರು ದಿನಾಂಕ 17/2/24ರಂದು ಶನಿವಾರ ಸಂಘಕ್ಕೆ ಆಗಮಿಸಿ ಸಿಬ್ಬಂದಿಗಳಿಗೆ ಯಾವುದೇ ಮಾಹಿತಿಯನ್ನು ನೀಡದೆ ಬ್ಯಾಂಕಿನ ಹಣ ವಹಿವಾಟು ಮಾಡುವ ಚೀಲದಲ್ಲಿ ಚುನಾವಣೆಗೆ ಸಂಬಂಧಪಟ್ಟ ಎಲ್ಲ ದಾಖಲಾತಿಗಳನ್ನು ಹಾಗೂ ವೇಳಾಪಟ್ಟಿ ಮುದ್ರಿಸಿದ ಪುಸ್ತಕಗಳನ್ನು ತುಂಬಿಕೊಂಡು ಹೋಗಿರುತ್ತಾರೆ. ಅಲ್ಲದೆ ಮುದ್ರಣ ಮಾಡಲು ಕೊಟ್ಟಿದ್ದ ಉಳಿದ ಪುಸ್ತಕಗಳನ್ನು ಮುರುಗನ್ ಪ್ರೆಸ್ ಪೊನ್ನಂಪೇಟೆಯಿಂದ ಅವರೇ ಹಣ ಸಂದಾಯ ಮಾಡಿ ಅಲ್ಲಿಂದಲೂ ತೆಗೆದುಕೊಂಡು ಹೋಗಿರುತ್ತಾರೆ. ನಂತರ ಅಂದು ಸಂಜೆ ಸಮಯದಲ್ಲಿ ಆಧಾರ ರಹಿತ ಸಕಾರಣವಿಲ್ಲದ ಹೇಳಿಕೆಯನ್ನು ನೀಡಿ ಚುನಾವಣೆಯನ್ನು ಮುಂದಿನ ನಿರ್ದಿಷ್ಟ ಅವಧಿಗೆ ಮುಂದೂಡಿರುವುದಾಗಿ ಮಾಹಿತಿ ನೀಡಿರುತ್ತಾರೆ. ಇದೆಲ್ಲವೂ ಚುನಾವಣೆ ಮುಂದೂಡಲು ರಾಜಕೀಯ ಹಸ್ತಕ್ಷೇಪದಿಂದ ಕೂಡಿದ್ದು ಉದ್ದೇಶಪೂರ್ವಕವಾಗಿ ಮಾಡುವ ಕೆಲಸವಾಗಿರುತ್ತದೆ ಎಂದು ಕಂಡು ಬಂದಿರುವುದಾಗಿದೆ. ಆದ್ದರಿಂದ ಕೂಡಲೇ ಚುನಾವಣೆಯನ್ನು ನಡೆಸಲು ಆದೇಶ ನೀಡಿ ಚುನಾವಣೆ ಪ್ರಕ್ರಿಯೆಯನ್ನು ಪೂರ್ತಿಗೊಳಿಸಿ ಚುನಾವಣೆಯನ್ನು ಆದಷ್ಟು ಬೇಗ ನಡೆಸಿ ಸಂಘದ ಭವಿಷ್ಯಕ್ಕಾಗಿ ಹೊಸ ಆಡಳಿತ ಮಂಡಳಿಯನ್ನು ರಚಿಸಲು ಸಹಕರಿಸಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ.
ಸರ್, ನೀವು ಆ ಮುರುಗನ್ ಪ್ರೆಸ್ಸಲ್ಲಿ ಹಣ ಕೊಟ್ರಲ್ಲ, ಇನ್ಯಾರು ಕೊಟ್ಟಿರೋದು?
ನಾವೆಲ್ಲ ಕೊಟ್ಟು ಎಲ್ಲಿ ನಾವು
ವಿಜೇಂದ್ರ.
ಹಾಂ,
ಇದು ಆ ಹಣ ಆಕ್ಚುಲಿ ಸಂಘದಿಂದ ಕೊಡಬೇಕು.
ಸಂಘದಿಂದ ಕೊಡ್ಬೇಕು.
ಸಂಘದಿಂದ ಕೊಡಬೇಕು, ಇವರೇ ಕೊಡಬೇಕು.
ವಿಜೇಂದ್ರ ಅವರು ತಮ್ಮ ಪಾಕೆಟ್ ಇಂದ ಯಾಕೆ ಕೊಟ್ರು?
ಅದೇ ಅವರೇ ಈಗ ಔಟ್ಕೊಂಡಿದ್ದಾರೆ.
ಈಗ ಅವ್ರು ಹೇಳ್ಬೇಕಂದ್ರೆ ಅವ್ರು ಇಲ್ಲಲ್ಲ, ಅವ್ರ ಜೊತೆ ನೀವಿದ್ರಲ್ಲ.
ನಾನು ಅಲ್ಲಿ ಇರ್ಲಿಲ್ಲ, ನೀವು ತಿಳ್ಕೊಂಡಿರೋದು ಅದು ತಪ್ಪು. ನಾನು ಅಲ್ಲಿ ಇರ್ಲಿಲ್ಲ.
ನಿಮ್ಮ ಆಫೀಸಿಗೆ ಬರುವಾಗಲೇ ಗೊತ್ತಿದೆ ಅವರು ಇವತ್ತು ರಜಾ ಹೋಗ್ತಾರೆ ಅಂತ.
ಅವ್ರು ಹೋಗಿ ಕೊಟ್ಬಿಟ್ಟು ಅಲ್ಲಿ
ಸರ್, ಒಟ್ಟಿನಲ್ಲಿ ನೀವು ಒಂದು ಕಾರಲ್ಲಿ ಬಂದಿದ್ದೀರಾ?
ಕಾರಲ್ಲಿ ಬಂದಿದ್ದ ನಾನು, ಬೇರೆ ನನ್ನ ವೆಹಿಕಲ್ ಅಲ್ಲಿ ಬಂದಿದ್ದು.
ಅವರು
ಅವ್ರು ಕಾರಲ್ಲಿ ಬಂದಿದ್ದು.
ಇಬ್ರು ಟೀ ಕುಡಿದ್ರ ಬ್ಯಾಂಕ್ ಒಳಗಡೆ?
ಕುಡ್ದಿಲ್ಲ.
ಎಲ್ಲ ಇದೆ ಅಲ್ಲಿ CC camera.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.